ನಾನು 8ನೇ ಕ್ಲಾಸಲ್ಲೋ ಏನೋ ಡಿಸೈಡ್ ಮಾಡಿದ್ದೆ, ಅಂದರೆ actor ಆಗಬೇಕು ಅಂತಲ್ಲ, ಹೀರೋ ಆಗಬೇಕು ಅಂತ, ಆಯಿತಾ? ಸೊ ಅದಕ್ಕೆ ನಿಮ್ಗೆ ಏನಾದರೂ ಆಮೇಲೆ ಏನಾದರೂ ಒಂದು ಆಗಬೇಕು ಅಂತ ಇದ್ದರೆ ಲೈಫಲ್ಲಿ, ಅದೇನೋ ಒಂದು ಆಗಿ ಹುಡ್ಕೊಂಡು ಬಂದು, if it's meant to happen, will happen.
It'll happen.
So ಹಾಗೆ ಥಿಯೇಟರ್ ಒಂದು ನನಗೆ ದಾರಿ ಅಂತ ಕಾಣಿಸ್ತು, that actor ಆಗಬೇಕು ಅನ್ನೋ ಒಂದು ಜರ್ನಿಲಿ ಫಸ್ಟ್ ಸ್ಟೆಪ್ ಅಂತ ಅನಿಸ್ತು. ಸೊ ಹಾಗೆ ಅಭಿನಯ ತರಂಗ ಸೇರಿಕೊಂಡೆ, ನಿಮ್ಗೆ ಗೊತ್ತಿರ್ಬೋದು, ಚಾಮರಾಜಪೇಟೆ Gauri ma'am.
Yes.
ಅಲ್ಲಿಂದ ನನ್ನ ಥಿಯೇಟರ್ ಇದು ಸ್ಟಾರ್ಟ್ ಆಯಿತು. ಆಮೇಲೆ ಟಿಪ್ಪು ಸುಲ್ತಾನ್ ಕೆ ಖ್ವಾಬ್ ಅಂತ ಗಿರೀಶ್ ಕಾರ್ನಾಡ್ ಅವ್ರ ನಾಟಕ, ನನ್ನ ಫಸ್ಟ್ ನಾಟಕ ಅದು ಇದರಲ್ಲಿ ನಡೀತು ಚೌಡಯ್ಯದಲ್ಲಿ. It was one of the biggest shows in Bangalore.
Biggest. Yeah.
ಅಂದರೆ ಹೊರಗಡೆ ಪೊಲೀಸ್ ಎಲ್ಲ ನಿಂತಿದ್ರು ಪ್ರೊಟೆಕ್ಷನ್ಗೆ, ಅಷ್ಟು ದೊಡ್ಡ ಶೋ ಅದು.
Yeah.
It was also very controversial, the topic. So ಅದಾದಮೇಲೆ ಒಂದಷ್ಟು ಶೋಸ್ ಮಾಡಿದ್ದೀನಿ. ಆ್ಯಂಡ್ ನಾನು ಲಾಸ್ಟ್ ಮಾಡಿದ ನಾಟಕ ಜಿಸ್ನೆ ಲಾಹೋರ್ ನಹೀ ವೇಖ್ಯಾ ವೋ ಜಮ್ಯಾ ಹಿ ನಹೀ ಅಂತ ಪಂಜಾಬಿ ನಾಟಕ. ಸೊ ಅಂದರೆ ನನಗೆ ಹೊಸ ಹೊಸದು ಮಾಡೋದು ಇಷ್ಟ ಯಾರಂದರೆ I like exploring myself.